ನನ್ನ ಫೇಸು ಸ್ವೀಟ್ ಥರ.
ಸ್ವೀಟ್. ಹ್ಞೂ,
ಯಾವ ಸ್ವೀಟ್ ಥರ?
ಗೊಂಬೆ ಸ್ವೀಟ್.
ಗೊಂಬೆ ಸ್ವೀಟ್.
ಹ್ಞೂ.
ಗೊಂಬೆ ಸ್ವೀಟ್ ಥರ ಕಾಣಿಸ್ತೈತಾ?
ಹ್ಞೂ,
ತಿಂದು ತಿನ್ಕೊಂಬಿಟ್ಯಾ?
ನಾನು ತಿನ್ನಕ್ಕೆ ನಾನೇನು ಬಕಾಸುರ ಅಲ್ಲ.
ಬಕಾಸುರರು ಫೇಸ್ ತಿಂತಾರಾ?
ಹಾಂ.
ಬಕಾಸುರರು ಫೇಸ್ ತಿಂತಾರಾ?
ಹ್ಞೂ.
ಮತ್ತೇನೇನು ಪಾಠ ಹೇಳ್ಕೊಟ್ರು ಸ್ಕೂಲಲ್ಲಿ?
ಕನ್ನಡ, ಮ್ಯಾಥ್ಸ್, ಇಂಗ್ ಹಿಂದಿ.
ಹ್ಞೂ, ಹೋಮ್ವರ್ಕ್ ಎಲ್ಲ ನೀನು ಟ್ಯೂಷನಲ್ಲೇ ಬರ್ದಾ?
ಇಂಗ್ಲೀಷ್. ಹೌದು.
ಮನೇಲಿ ಬರ್ಬೇಕು ತಾನೆ? ಟ್ಯೂಷನಲ್ಲಿ ಬರೀ ಓದಿಸ್ಕೊಂಬರ್ಬೇಕು ತಾನೆ?
ಓದಿಸ್ಕೊಂಡ್ರೆ ಟೈಮ್ ವೇಸ್ಟ್ ಅಷ್ಟೇ.
ಏನಕ್ಕೆ ವೇಸ್ಟು? ನಿನ್ನ ಟ್ಯೂಷನ್ ಕಳಿಸೋದು ಓದ್ಕೊಳ್ಳೋಕ್ಕೆ.
ಟ್ಯೂಷನ್ಗೆ ಕಲಿಸೋದು ಬರೆಯೋಕ್ಕೆ.
ಬರಿ ಬರೆಯೋಕ್ಕೆ ಮನೆ ಇದೆ ತಾನೆ? ಹೋಮ್ವರ್ಕ್ ಅಂದರೆ ಏನು?
ಹೋಮು.
ಹೋಮ್ ಅಂದ್ರೆ ಏನು?
ಮನೆ.
ವರ್ಕ್ ಅಂದ್ರೆ?
ಬರೆಯೋದು.
ಕೆಲಸ.
ಹ್ಞೂ.
ಹೋಮ್ವರ್ಕ್ ಅಂದರೆ ಮನೆ ಕೆಲಸ ಅಂತ ತಾನೆ? ಮನೆಗೆ ಬಂದು ನೀನು ಅದನ್ನ ಮಾಡ್ಕೋಬೇಕು ತಾನೆ? ಟ್ಯೂಷನಲ್ಲಿ ಮಾಡಿದ್ರೆ ಟ್ಯೂಷನ್ ವರ್ಕಿಂಗ್ ಟ್ಯೂಷನ್ ವರ್ಕ್ ಆಗುತ್ತೆ. ಹಲೋ ಮಿಸ್ಟರ್, ಇಲ್ಲಿ ಹೇಳಿ ಆನ್ಸರು.
ಹಾಂ. ಹ್ಞೂ.
ಇನ್ಮೇಲೆ ಸ್ಕೂಲಲ್ಲಿ ನೀನು ಟ್ಯೂಷನಲ್ಲಿ ಬರೆಯೋಂಗಿಲ್ಲ, ಓದಬೇಕು. ಅಲ್ಲಿ ಏನಿರ್ತದೋ ವರ್ಕು ಅದನ್ನು ಮಾಡಬೇಕು, ಚೆನ್ನಾಗಿ ಓದಬೇಕಲ್ಲಿ. ಇಲ್ಲಿ ಬಂದು ಬರಿಬೇಕು, ಅರ್ಥ ಆಯ್ತಾ?
ಹ್ಞೂ.
ಅರ್ಥ ಆಯ್ತಾ ಏನು?
ಹ್ಞೂ.
ಮತ್ತು ನಾಳೆ ಮುಗಿಸ್ಕೊಂಡ್ಬಿಟ್ಟು ನಂದೆಲ್ಲ ಮುಗೀತಮ್ಮ ಅಂತ ಕೂತ್ಕೊಳ್ಳೋಂಗಿಲ್ಲ ಹಿಂಗೆ ಆಟಾಡ್ಕೊಂಡು. ಹ್ಞೂ,
ಹ್ಞೂ.
ಚೆನ್ನಾಗಿ ಓದ್ತಿದ್ಯಾ?
ಹ್ಞೂ.
ನಿಜ ಹೇಳು.
ಹ್ಞೂ. ಏನು ಮಾಡ್ತಿದ್ರಮ್ಮ?
ನನಗೆ ಗೊತ್ತೇ ಆಗ್ಬರಲ್ಲ ನೀನು ಮಾಡೋದು ಕೆಲಸ. ಈ ಕಡೆ.